ಹಾಯ್, ಹಲೋ, ನಮಸ್ಕಾರ. Welcome back to Farmer Belagere YouTube channel. ನನ್ನ ಚಾನಲ್ ಯಾರು ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರ ಸಪೋರ್ಟಿಂದ ನನ್ನ ಚಾನಲ್ 2,500 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿದೆ. ಇದೇ ರೀತಿ ನೀವು ಹೆಚ್ಚಿನದಾಗಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇರಿ. ಇನ್ನೂ ಹೆಚ್ಚಿನದಾಗಿರೋ ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಶುರು ಮಾಡ್ಬೋದು. ನೀವೆಲ್ಲ ಆಲ್ರೆಡಿ ತಮಿಳಲ್ಲಿ ನೋಡಿ ಇವತ್ತಿನ ಟಾಪಿಕ್ ಏನಂತ ತಿಳ್ಕೊಂಡಿರ್ತೀರ. ಇವತ್ತಿನ ಟಾಪಿಕಲ್ಲಿ ನಿಮಗೆ ನಾನು ಆಲ್ರೆಡಿ ತೋರಿಸಿದ್ದೀನಿ, micro tube ಮತ್ತು ಮೈಕ್ರೋಜೆಟ್ ಇವೆರಡರ ಬಳಕೆಯಲ್ಲಿ ಯಾವುದು ಉತ್ತಮ, ಯಾವುದರಲ್ಲಿ ಎಷ್ಟು ಪ್ರಯೋಜನ ಇದೆ, ಯಾವುದರಲ್ಲಿ ಎಷ್ಟು ಅನಾನುಕೂಲ ಇದೆ, ಯಾವುದನ್ನು ಬಳಸಿದ್ರೆ ತುಂಬ ಚೆನ್ನಾಗಿ ಹನಿ ನೀರಾವರಿಯಲ್ಲಿ ನೀರನ್ನ ಉಳಿತಾಯ ಮಾಡ್ಬೋದು, ಇದ್ರ ಬಗ್ಗೆ ನಾನಿವತ್ತು ನಿಮಗೆ ಸಂಕ್ಷಿಪ್ತವಾದ ವಿವರಣೆಯನ್ನು ಕೊಡ್ತೀನಿ. ಬೇಸಿಗೆಗಾಲದಲ್ಲಿ ಅಡಿಕೆ ತೋಟದ ನಿರ್ವಹಣೆಯಲ್ಲಿ ಬಹುಮುಖ್ಯವಾದ ನಿರ್ವಹಣೆ ಅಂತ ಹೇಳಿದ್ರೆ ಅದು ನೀರಿನ ನಿರ್ವಹಣೆ ಆಗಿರುತ್ತೆ. ಈ ನೀರಿನ ನಿರ್ವಹಣೆಯನ್ನು ಮೂರ್ನಾಲ್ಕು ರೀತಿ ಪದ್ಧತಿಯಲ್ಲಿ ನಾವು ಅಡಿಕೆ ಗಿಡಕ್ಕೆ ನೀರನ್ನ ಒದಗಿಸ್ಬೋದು. ಹನಿ ನೀರಾವರಿಯಲ್ಲಿ ಒದಗಿಸ್ಬೋದು, ತುಂತುರು ನೀರಾವರಿ, ಅಥವಾ ನಿಮ್ಮಲ್ಲಿ ನೀರು ಅಧಿಕವಾಗಿದ್ದರೆ ಹಾಯಿ ನೀರು ಪದ್ಧತಿಯಲ್ಲಿ ಸಹ ನೀವು ನೀರನ್ನ ಅಡಿಕೆ ಗಿಡಗಳಿಗೆ ಕೊಡ್ಬೋದು. ಆದರೆ ಈ ಮೂರು ಪದ್ಧತಿಯಲ್ಲೂ ನೀರನ್ನ ಉಳಿಸಿ ಅತಿ ಹೆಚ್ಚಿಗೆ ನೀರು ಎಷ್ಟು ಬೇಕೋ ಅಷ್ಟು ಗಿಡಗಳಿಗೆ ಕೊಟ್ಟು ಅತಿ ಹೆಚ್ಚಿಗೆ ನೀರನ್ನು ಉಳಿತಾಯ ಮಾಡುವಂಥ ಪದ್ಧತಿ ಅಂದರೆ ಅದು ಹನಿ ನೀರಾವರಿ ಪದ್ಧತಿ. ಈ ಹನಿ ನೀರಾವರಿ ಪದ್ಧತಿಯಲ್ಲಿ ಇವತ್ತು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೀಗೇನು ನೋಡ್ತಾ ಇದ್ದೀರಾ, ಈ ಜಮೀನಲ್ಲಿ ಲ್ಯಾಟ್ರಲ್ ಬಳ್ಳಿಗೆ micro tube, ಈ ಟ್ಯೂಬ್ನ ಬಳಸಿ ಹನಿ ನೀರಾವರಿ ನೀರು ಪದ್ಧತಿಯನ್ನು ಕೊಡ್ತಾ ಇದ್ದಾರೆ. ಇದು ಒಂದು ಅದ್ಭುತವಾದ ಪದ್ಧತಿ ಅಂತ ಹೇಳ್ಬೋದು. ಈ ಪದ್ಧತಿಯಲ್ಲಿ ಈಗ ನೀವು ನೋಡ್ಬೋದು, ಹತ್ರಕ್ಕೆ ಹೋಗಿ ತೋರಿಸ್ತೀನಿ ನಾನು. ಈ ಅಡಿಕೆ ಗಿಡದ ಪಕ್ಕದಲ್ಲಿ ದೊಡ್ಡದೊಂದು ಲ್ಯಾಟ್ರಲ್ ಬಳ್ಳಿ ಹೋಗಿರುತ್ತೆ. ಆ ಲ್ಯಾಟ್ರಲ್ ಬಳ್ಳಿಗೆ ಒಂದು ಸಣ್ಣದೊಂದು ಮೈಕ್ರೋ ಟ್ಯೂಬ್ ಹೊಡೆದಿರ್ತಾರೆ ನೋಡಿ. ಆ ಮೈಕ್ರೋ ಟ್ಯೂಬಿಂದ ಈ ಅಡಿಕೆ ಗಿಡಕ್ಕೆ ನೀರು ಬರುತ್ತೆ. ಈ ಪದ್ಧತಿಯಲ್ಲಿ ಈ ರೀತಿ ಕಾಣಿಸ್ಬೋದು. ಆದರೆ ಈ ಪದ್ಧತಿಯಲ್ಲಿ ಅನಾನುಕೂಲ ಏನಂದರೆ, ಈಗ ನೀವು ನೋಡ್ಬೋದು ಗಿಡ ಎಲ್ಲಿದೆ, ಮೈಕ್ರೋ ಟ್ಯೂಬಿಂದ ನೀರು ಯಾವ ಕಡೆ ಹೋಗ್ತಾ ಇದೆ. ಅದೇ ಇಲ್ಲಿ ನೋಡಿ, ನೀವು ಮೈಕ್ರೋ ಟ್ಯೂಬಿಂದ ಗಿಡ ಎಲ್ಲಿದೆ ನೋಡ್ತಾ ಹೋಗ್ಬೋದು ನೀವು, ನೀರು ಎಷ್ಟು ದೂರಕ್ಕೆ ಹಾರ್ತಾ ಇದೆ ಅಂತ. ಆದರೆ ನಾವು ಇದನ್ನು ಸರಿ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ ನೋಡಿ. ನೀರು ತುಂಬ ಮುಂದಕ್ಕೆ ಹಾರ್ತಾ ಇದೆ. ನೀವು ಆ ಮೈಕ್ರೋ ಟ್ಯೂಬ್ನ ಎತ್ಕೊಂಡು ಗಿಡದ ಬಡ್ಡೆಗೆ ಇಟ್ಟು ನಂತರ ಅದರ ಮೇಲೆ ಒಂದು ಕಲ್ಲು ಇಡಬೇಕಾಗತ್ತೆ ನೋಡಿ. ಈ ರೀತಿ ಕಲ್ಲು ಇಟ್ಟರೆ ಅದು ಸರಿ ಹೋಗುತ್ತೆ. ಈ ರೀತಿ ಮಾಡೋ ಬದಲು ನೀವು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ ಮೈಕ್ರೋಜೆಟ್ ಬಗ್ಗೆ, ಅದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ. ಅದರಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಅರ್ಥ ಆಗುತ್ತೆ. ಈ ಮೈಕ್ರೋ ಟ್ಯೂಬ್ನ ಅನಾನುಕೂಲತೆಗಳೇನು ಅಂದರೆ, ಗಿಡ ಎಲ್ಲೋ ಇರುತ್ತೆ, ಮೈಕ್ರೋ ಟ್ಯೂಬ್ ಎಲ್ಲಿಗೋ ಹೋಗುತ್ತೆ, ನೀರು ಗಿಡಕ್ಕೆ ಬಿಟ್ಟು ಬೇರೆ ಕಡೆ ಹೋಗುತ್ತೆ. ನಾವು ಅದನ್ನು ಪ್ರತಿ ಗಿಡನೂ ಹೋಗಬೇಕು, ಚೆಕ್ ಮಾಡಬೇಕು, ಆ ಮೈಕ್ರೋ ಟ್ಯೂಬ್ನ ಗಿಡದ ಬಡ್ಡೆಗೆ ಇಡಬೇಕು, ಕಲ್ಲು ತಗೊಂಡು ಇಡಬೇಕು. ಇದು ಪ್ರತಿ ಸಲ ನಾವು ಬಳ್ಳಿ ಎತ್ತದಾಗ, ಬಳ್ಳಿ ಬಿಟ್ಟಾಗ ಮಾಡಬೇಕಾಗಿರೋ ಕ್ರಮ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಲ್ಯಾಟ್ರಲಲ್ಲಿ ಮೈಕ್ರೋ ಟ್ಯೂಬೇ ಇಲ್ಲ. ಈ ಬಳ್ಳಿ ಎತ್ಬೇಕಾದ್ರೆ, ಬಳ್ಳಿ ಬಿಡ್ಬೇಕಾದ್ರೆ ಇದೊಂದು ಸರ್ವೇ ಸಾಮಾನ್ಯವಾಗಿ ಕಂಡುಬರೋಂಥದ್ದು. ನೋಡಿ, ನೀರು ಎಲ್ಲಿ ಹೊಡಿತಾ ಇದೆ ಪ್ರೆಷರಲ್ಲಿ ಅಂತ.
ಈ ರೀತಿ ಆಗುತ್ತೆ. ಮೈಕ್ರೋ ಟ್ಯೂಬಲ್ಲಿ ನಾವು ಯಾವಾಗಲೂ ನೀರು ಬಿಡ್ಬೇಕಾದ್ರೆ, ಬಳ್ಳಿ ಸುತ್ತೋದು, ಬೇಸಾಯ ಹೊಡಿಬೇಕಾದ್ರೆ ಮಾಡಿದಾಗ ಈ ರೀತಿ ಮೈಕ್ರೋ ಟ್ಯೂಬ್ಗಳು ಕಿತ್ತೋಗ್ತವೆ. ಅಲ್ಲಿಂದ ನೀರು ಅಧಿಕ ಪ್ರಮಾಣ ಹೋಗುತ್ತೆ. ನೆಕ್ಸ್ಟ್ ಇದ್ರ ಮುಂದಿನ ಲ್ಯಾಟ್ರಲ್ ಬಳ್ಳಿಗಳಿಗೆ ನೀರು ಸರಿಯಾದ ಪ್ರಮಾಣದಲ್ಲಿ ಹೋಗೋದಿಲ್ಲ. ಮೈಕ್ರೋ ಟ್ಯೂಬ್ ಪರ್ಯಾಯವಾಗಿ ನಾವೇನು ಬಳಸ್ಬೋದು ಅಂದರೆ, ಈಗ ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ ನೋಡಿ, ಮೈಕ್ರೋ ಜೆಟ್ ಅಂತ ಮಾರ್ಕೆಟಲ್ಲಿ ಕೇವಲ 1 ರೂಪಾಯಿಗೊಂದು ಸಿಗುತ್ತೆ. ನೀವು ಅಧಿಕ ಪ್ರಮಾಣದಲ್ಲಿ ಬಲ್ಕಲ್ಲಿ ತಗೊಳ್ತೀನಿ ಅಂದರೆ 70ರಿಂದ 60ರಿಂದ 70 ಪೈಸೆಗೆ ಸಿಗುತ್ತೆ ನಿಮಗೆ. ನೋಡ್ತಿರ್ಬೋದು ನೀವು ನೀರು ಯಾವ ರೀತಿ ಹೊಡಿತಾ ಇದೆ ಅಂತ. ಗಿಡದಿಂದ ಅರ್ಧ ಅಡಿ ಹಿಂದಕ್ಕೆ ಹಾಕ್ಬಿಟ್ರೆ ಫುಲ್ಲು ಏರಿಯಾನೇ ಕವರ್ ಆಗುತ್ತೆ. ಮತ್ತು ಯಾವುದೇ ರೀತಿಯಾಗಿ ಕಿತ್ತೋಗುವಂಥ ಸಂದರ್ಭ ಏನೂ ಬರೋದಿಲ್ಲ. ಕೆಳಗಡೆ ದೊಡ್ಡದಾಗಿ ಒಂದು ದಪ್ಪದು ಲಾಕ್ ಕೊಟ್ಟಿರ್ತಾರೆ, ಅದರಿಂದ ಆರಾಮಾಗಿ ಕೂತ್ಕೊಳ್ಳುತ್ತೆ. ನೋಡ್ತಾ ಹೋಗ್ಬೋದು ನೀವು, ಫುಲ್ ಗಿಡದಿಂದ 4 ಅಡಿ ಹಿಂದೆ ಮುಂದೆ ಎಲ್ಲ ಸರ್ಫೇಸ್ ಏರಿಯಾನೂ ನೆನೆಯುತ್ತೆ. ಮೈಕ್ರೋಟ್ಯೂಬ್ ಥರ ಆಗಾಗಲೇ ಎತ್ತಿಡಬೇಕು, ಕಲ್ಲಿಡಬೇಕು ಅನ್ನೋ ಯಾವುದೇ ಸಮಸ್ಯೆ ಇಲ್ಲ. ಸಲಿ ಬಳ್ಳಿ ಎಳೆದು ಗಿಡದ ಬಡ್ಡಿಗೆ ಬಿಟ್ಬಿಟ್ರೆ ಸಾಕು. ನೋಡ್ಬೋದು ನೀವು ನೀರು ಯಾವ ರೀತಿ ಎಷ್ಟು ನೀಟಾಗಿ ಹೋಗ್ತಾ ಇದೆ ಅಂತ. ಒಂದು ಡೇ ಒಂದು ನೈಟ್ 2 ದಿವಸ ನೆನೆಸ್ಬಿಟ್ರೆ ಗಿಡದಿಂದ 4 ಅಡಿ ಸುತ್ತ ನೆನೆಯುತ್ತೆ. ಮುಂದೆ ನಿಮಗೆ ಯಾವ ರೀತಿ ನೆಂದಿದೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ ಮುಂದೆ, ಹಾಗೆ ನೋಡ್ತಾ ಹೋಗಿ. ನೋಡ್ಬೋದು ನೀವು ಇಲ್ಲೂ ಒಂದು ಮೈಕ್ರೋ ಟ್ಯೂಬಲ್ಲಿ ಎಲ್ಲಿ ತನಕ ನೆಂದಿದೆ ಅಂತ ನೋಡಿ ನೀವು. ನೋಡಿ ಹೆಜ್ಜೆ ಗುರುತು ಕಾಣ್ತಿದೆಯಲ್ಲ ನೋಡಿ, ಮೈಕ್ರೋ ಟ್ಯೂಬ್ ಇರೋದು ಇಲ್ಲಿ ನೋಡ್ಬೋದು. ಈ ಕಡೆನೂ ನೋಡಿ, ಈ ಕಡೆನೂ ಇಷ್ಟು ದೂರ ನೆಂದಿದೆ. ಈ ಮೈಕ್ರೋ ಜೆಟ್ಟಲ್ಲೂ ನೀವು ನೋಡ್ಬೋದು ನೀರು ಎಷ್ಟು ದೂರ ಹೊಡಿತಾ ಇದೆ ಅನ್ನೋದನ್ನು. ತುಂಬ ಅನುಕೂಲ ಇದೆ. ನೀವು ಮೈಕ್ರೋ ಟ್ಯೂಬಲ್ಲಿ ಎಷ್ಟು ನೀರು ಹೋಗುತ್ತೋ ಈ ಜೆಟ್ಟಲ್ಲೂ ಅಷ್ಟೇ ನೀರು ತೊಗೊಳ್ಳೋದು, ಇದರಲ್ಲೇನು ಜಾಸ್ತಿ ನೀರು ತೊಗೊಳ್ಳೋದಿಲ್ಲ. ಆದರೆ ಫುಲ್ ಸರ್ಫೇಸನ್ನು ನೆನೆಸುತ್ತೆ. ಅದಾದರೆ ಒಂದೇ ಮುಖವಾಗಿ ಹೋಗಿದ ಕಡೆನೇ ಹೋಗಿ ಆ ಕಡೆ ನೆನೆಯುತ್ತೆ. ಇದು ಆ ರೀತಿ ಅಲ್ಲ, ಫುಲ್ಲು ಸರೌಂಡಿಂಗ್ ಸುತ್ತ ಜಾಗನೂ ನೆನೆಸುತ್ತೆ. ನೋಡ್ತಾ ಹೋಗಿ ನೀವು, ನೀರು ಫುಲ್ ಚಿಮ್ಮಿ ಸುತ್ತಲೂ ಸರೌಂಡಿಂಗ್ ಜಾಗನೂ ನೆನೆಯುತ್ತೆ. ಅಕ್ಕಪಕ್ಕದಲ್ಲಿ ನೀವೇನಾದ್ರು ಅಂತರ್ ಬೆಳೆ ಆಗಿದ್ರೆ ಅದಕ್ಕೇನು ಸಪ್ರೇಟ್ ಹಾಕೋದೇ ಬೇಡ. ಇದರಿಂದನೇ 2 ದಿವಸ ಬಿಟ್ಬಿಟ್ರೆ ನಿಮ್ಗೆ ಫುಲ್ಲು ಹೊಲನೇ ನೆಂದೋಗ್ಬಿಡುತ್ತೆ. ಆ ರೀತಿ ಇದು ಉತ್ತಮವಾದ ಒಂದು ಆವಿಷ್ಕಾರ ಅನಿಸುತ್ತೆ ಇದು. ನಾನು ಕೆಲವೇ ದಿನಗಳಲ್ಲಿ ನಮ್ಮ ತೋಟದ ಪಕ್ಕದಲ್ಲಿ ಒಬ್ರು ಹಾಕಿದರು, ಅದನ್ನು ನೋಡಿ ತೊಗೊಂಬಂದು ನಾನು ಕೂಡ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ನೀರನ್ನು ಗಿಡಗಳಿಗೆ ಒದಗಿಸುತ್ತೆ ಅಂದರೆ. ಮತ್ತು ಹೆಚ್ಚಿಗೆ ನೀರು ತಗೊಳ್ಳೋದಿಲ್ಲ. ಮೈಕ್ರೋಟ್ಯೂಬಲ್ಲಿ ಎಷ್ಟೋಗುತ್ತೋ ಅಷ್ಟೇ ನೀರು. ಏನಂದರೆ ಅಡ್ಡ ತಡೆಗೋಡೆ ಥರ ಒಂದು ಸಿಸ್ಟಮ್ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಮೈಕ್ರೋ ಟ್ಯೂಬ್ ಇದೆ, ನೀರು ಇಲ್ಲಿಂದ ಬರ್ತಾ ಇದೆ. ಅದು ಯಾವ ಕಡೆ ಹೋಗ್ತಿದೆ ಆ ಜಾಗ ಮಾತ್ರ ನೆಂದಿದೆ. ಇಲ್ಲಿ ನೀವು ಸರಿಯಾಗಿ ಗಮನಿಸ್ಬೋದು ನೋಡಿ, ನೀರು ಅಲ್ಲಿಂದ ಬರ್ತಾ ಇದೆ, ಅಷ್ಟು ಮಾತ್ರ ನೆನೀತಾ ಇದೆ. ಇಲ್ಲಿ ಮುಂದೆ ನೋಡಿ, ಅದೇ ರೀತಿ ಮೈಕ್ರೋ ಜೆಟ್ ಹಾಕಿದ್ವಿ, ಫುಲ್ ಸರೌಂಡಿಂಗ್ ಏರಿಯಾ ಫುಲ್ ನೆನೆಸಿದೆ. ಇದನ್ನು ನಿಮಗೆ ಅರ್ಥ ಆಗ್ತಿದೆ ಅನಿಸುತ್ತೆ. ನೀವು ಯಾರು ಮೈಕ್ರೋ ಟ್ಯೂಬ್ ಇದ್ದರೆ ಅದನ್ನು ಬದಲಾಯಿಸಿ ಇದನ್ನು ಮಾಡಿ, ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ನೆನೆಯುತ್ತೆ ಗಿಡಗಳು.
ಯಾವುದೇ ರೀತಿ ಕಸ ಕಟ್ಕೊಳ್ಳೋ ಪ್ರಾಬ್ಲಮ್ ಸಿಗೋದಿಲ್ಲ. ಮತ್ತು ಬಳ್ಳಿ ಸುತ್ತಬೇಕಾದ್ರೆ ಬಳ್ಳಿ ಬಿಡ್ಬೇಕಾದ್ರೆ ಕಿತ್ಕೊಂಡು ಹೋಗೋವಂಥ ಪ್ರಾಬ್ಲಮ್ ಬರೋದಿಲ್ಲ. ತುಂಬ ಚೆನ್ನಾಗಿದೆ, ಒಳ್ಳೆಯ ಆವಿಷ್ಕಾರ. ನೀವೆಲ್ಲರೂ ಇದನ್ನು ಉಪಯೋಗಿಸ್ಕೋಬೇಕು. ಅದರಿಂದ ಈ ನಿಮಗೆ ತೋರ್ಸೋಕ್ಕೆ ಅಂತಲೇ ಒಂದೇ ಲ್ಯಾಟ್ರಲ್ ಬಳ್ಳಿಗೆ ಒಂದು ಜೆಟ್ಟು ಒಂದು ಮೈಕ್ರೋ ಟ್ಯೂಬ್ ಹೊಡೆದು ನಿಮಗೆ ಅರ್ಥ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಇದೇ ಮುಂದೆ ಹೋದ ತಕ್ಷಣ ಫುಲ್ ಮೈಕ್ರೋ ಟ್ಯೂಬೇ ಹೊಡೆದಿರುವಂಥ ಒಂದು ಜಾಗ ಇದೆ, ಅದನ್ನು ತೋರಿಸ್ತೀನಿ. ಅದರಲ್ಲಿ ನೋಡಿ ನೀವು, ನೋಡಿ ಎಷ್ಟು ನೀಟಾಗಿ ನೆನೆಯುತ್ತೆ ಅಂದರೆ, ನೋಡಿ ಮೈಕ್ರೋ ಟ್ಯೂಬ್ ಇರೋದು ಇಲ್ಲಿ ಜೆಟ್ ಇರೋದು ನೋಡಿ ಎಷ್ಟು ದೂರದ ತನಕ ನೆಂದಿದೆ ಅಂತ ನೋಡ್ಬೋದು ನೀವು. ಹೆಜ್ಜೆ ಗುರುತಾಗ್ತಿದೆ ನೋಡಿ, ಅಷ್ಟು ದೂರ ನೆಂದಿದೆ. ಕೇವಲ ಒಂದೇ ಒಂದು ದಿವಸಕ್ಕೆ 2 ಶಿಫ್ಟ್ ಕರೆಂಟ್, 3-3 ಗಂಟೆ 2 ಶಿಫ್ಟ್ ಕರೆಂಟಿಗೆ ಫುಲ್ಲು 4ರಿಂದ 5 ಅಡಿ ದೂರ ಸರ್ಫೇಸ್ ಸುತ್ತಲೂ ಕೂಡ ನೆನೆಸಿದೆ. 360 ಡಿಗ್ರಿಲಿ ಫುಲ್ಲು ಚೆನ್ನಾಗಿ ನೆನೆಸುತ್ತೆ. ನೀವು ಸತ ಈ ಆವಿಷ್ಕಾರನ ಉಪಯೋಗಿಸ್ಕೊಳ್ಳಿ. ನೀವು ಈ ಜಮೀನಲ್ಲಿ ಏನು ನೋಡ್ತಿದ್ದೀರೋ, ಈ ಜಮೀನಲ್ಲಿ ಎಲ್ಲ ಮೈಕ್ರೋ ಟ್ಯೂಬ್ಗಳನ್ನ ಕಿತ್ತು ಫುಲ್ ಮೈಕ್ರೋ ಜೆಟ್ಗಳನ್ನ ಮಾತ್ರ ಅಳವಡಿಸಿದ್ದೀವಿ. ನೋಡ್ತಾ ಹೋಗ್ಬೋದು ನೀವು, ಫುಲ್ ಮೈಕ್ರೋ ಜೆಟ್ಗಳನ್ನ ಅಳವಡಿಸಿದ್ದೀವಿ. ಹಾಗೆ ನೀವು ಈ ಸೆಂಟ್ರಲ್ಲಿ ಅಂತರ್ ಬೆಳೆಯಾಗಿ ಶೇಂಗಾನ ಬೆಳೆದಿದ್ದೀವಿ ನಾವು. ಶೇಂಗಕ್ಕೋಸ್ಕರ ನಾವು ಯಾವುದೇ ರೀತಿ ಜೆಟ್ಟನ್ನು ಅಳವಡಿಸ್ತಾ ಇಲ್ಲ. ಕೇವಲ 2ರಿಂದ 3 ದಿವಸ ಮೈಕ್ರೋ ಜೆಟ್ಟಲ್ಲಿ ನೀರು ಆನ್ ಮಾಡಿಬಿಟ್ರೆ ಸಾಕು, ಇಡೀ ಫುಲ್ಲು ಹೊಲಕ್ಕೆ ಹೊಲನೇ ನೆಂದೋಗುತ್ತೆ. ನಿಮಗೆ ಮುಂದೆ ಅಪ್ಡೇಟ್ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ಜಾಗದ ನೀವು ಏನೇನು ಕಾಣ್ತಿದೆ ಖಾಲಿ ಜಾಗ, ಫುಲ್ಲು ಶೇಂಗಾ ಬಿತ್ತೆ ಮಾಡಿದ್ದೀವಿ, ಬೇಸಿಗೆ ಶೇಂಗಾ. 2 ದಿವಸ ಬಿಟ್ಬಿಟ್ರೆ ಇಡೀ ಫುಲ್ ಹೊಲಕ್ಕೆ ಹೊಲನೇ ನೆಂದೋಗುತ್ತೆ. ಯಾವುದೇ ರೀತಿ ಇನ್ನೊಂದು ಜೆಟ್ ಅಳವಡಿಸೋ ಅಂತ ಯಾವುದೇ ರೀತಿ ಇದಿಲ್ಲ. ಫುಲ್ ನೋಡಿ ಯಾವ ರೀತಿ ನೀರು ಹೋಗ್ತಾ ಇದೆ ಅಂತ. ಫುಲ್ ಎಲ್ಲ ಕಡೆ ಹೊಲದ ಪೂರ್ತಿ ನೆನೆ. ನೋಡಿ ಫ್ರೆಂಡ್ಸ್, ನಿಮಗೂ ಯಾರಿಗಾದ್ರು ಇಷ್ಟ ಆಗಿದ್ದರೆ ಈ ರೀತಿ ಮೈಕ್ರೋ ಜೆಟ್ಗಳನ್ನ ನಿಮ್ಮ ತೋಟಕ್ಕೂ ಅಳವಡಿಸ್ಕೊಳ್ಳಿ. ತುಂಬ ಚೆನ್ನಾಗಿ ನೆನೆಯುತ್ತೆ ಬೇಸಿಗೆಗಾಲದಲ್ಲಿ ಗಿಡಗಳಿಗೆ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ, ಕಮೆಂಟ್ ಮುಖಾಂತರ ನಿಮಗೇನಾದ್ರು ಗೊತ್ತಿದ್ದರೆ ತಿಳಿಸಿ, ನಾನು ಕೂಡ ಸರಿಪಡಿಸ್ಕೊಳ್ತೀನಿ. ಇನ್ನು ಹೆಚ್ಚಿನದಾಗಿರೋ ವೀಡಿಯೋ ಜೊತೆ, ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಇರೋ ವೀಡಿಯೋ ಜೊತೆ ನೆಕ್ಸ್ಟ್.